ಜನ ಸಂಪಾದನೆ ಮಾಡೋದಕ್ಕೂ ಗುಣ ಇರ್ಬೇಕಲ್ಲ. ಕುಚುಕು ಗೆಳೆಯರು, ದೇವರು ಒಳ್ಳೆಯವರಿಗೆ ತುಂಬಾ ಕಷ್ಟ ಕೊಡ್ತಾನೆ, ಆದ್ರೆ ಕೊನೆಯಲ್ಲಿ ಕೈ ಹಿಡಿತಾನೆ. ಆದ್ರೆ ಸಿಂಹ ಶೂಟಿಂಗ್ ಟೈಮ್ದಾಗ. ಸೊ ಇಲ್ಲಿ ನೋಡ್ರಿ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕಕ್ಕೆ ಬಂದಿದ್ವಿ ಮೈಸೂರೊಳಗಿಂದ. ಇಲ್ಲಿ ಐತಿ ನೋಡ್ರಿ ಎಂಟ್ರೆನ್ಸ್ ಇದೆ. ಸೊ ಇಲ್ಲಿ ಹಿಂಗ್ ಒಳಗಡೆ ಹೊಂಟುದು. ಇಲ್ಲೆಲ್ಲ ನೋಡ್ಬೋದು ನೀವು ಸೈಡ್ಗೆಲ್ಲ ಹೆಂಗೈತೆ ಅಂತ ಹೇಳಿ, ಪಾರ್ಕ್ ಅದು ಇದೆಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಒಳಗೆ ಹೊಂಟುದು ಕರಿಯಾದಾರು, ಬರ್ರಿ ಬರ್ರಿ ಟೈಮ್ ಆಗೈತೆ ಅಂತ ಹೇಳಿ. ನಾವು ಹಂಗ ಬಡ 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 ಹೊಂಟದ ಒಳಗಡೆ.
5 ಗಂಟೆಗಾ?
ಸೊ ಇಲ್ಲಿ ನೋಡ್ರಿ, ಒಳಗಡೆ ಇಲ್ಲಿ ಬಂದಿದ್ದು ಹೆಂಗೈತೆ ಅಂತ ಹೇಳಿ ನೀವೆಲ್ಲ ಒಂಥರ ಮಸ್ತ್ ಮಾಡಿದಾರೆ ಇಲ್ಲೆಲ್ಲ. ಇಲ್ಲಿ ಅವ್ರದ್ದೆಲ್ಲ ಓಲ್ಡ್ ಫೋಟೋಸ್ ಮತ್ತು ಇದನ್ನೆಲ್ಲ ಹಾಕಿದಾರೆ. ಅವರು ಎಲ್ಲ ಹಳಿ ಕಾಲದಾಗಿನೂ ಅಂದ್ರ ಫಸ್ಟ್ ಸ್ಟಾರ್ಟಿಂಗ್ದಾಗಿನೆಲ್ಲ ಫೋಟೋಗಳ ಇವನ್ನ ಯಾವ ಥರ ಇದ್ರು ಅಂತಂದ ಇಲ್ಲಿ ನೋಡ್ಬೋದು. ಸೊ ನೋಡ್ರಿ ಇಲ್ಲಿ ಎಲ್ಲ ಹಂಗೈತಿ. ಅವ್ರ ಫೋಟೋಗಳೆಲ್ಲ ಹಾಕಿದಾರು ಅವ್ರೆಲ್ಲ ಸಿನಿಮಾದಾಗಿನು.
ಈ ಕಡೆ ಫೋಟೋ ತೆಗಿಬೇಕಿತ್ತಾನ, ಈ ಕಡೆ
ಯಾವ್ಯಾವ ಫಿಲ್ಮ್ ಮಾಡ್ಯಾರ ಅಂತೇಳಿ ಎಲ್ಲ ಫಿಲ್ಮ್ ನೇಮ್ ವಿತ್ ಫೋಟೋ ಎಲ್ಲ ಹಾಕಿದಾರ. ಸೊ ನೋಡ್ಬೋದು ನೀವು ಇಲ್ಲಿ ಎರಡು ಸೈಡ್ ಫೋಟೋಗಳದಾವ. ಸೊ ಎರಡು ಸೈಡ್ ತೋರ್ಸಕ ಒಂದು ಸ್ವಲ್ಪ ಟ್ರೈ ಮಾಡ್ತೀನಿ. ಆ ಕಡೆ ಈ ಕಡೆ ನೋಡ್ರಿ, ಈ ಕಡೆನೂ ಅದಾವ. ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗೆ ಕಾಣಿಸುತ್ತಂದ್ರ ಬೆಸ್ಟ್ ಐತಿ. ಯಾರು ಮೈಸೂರಿಗೆ ಬಂದಿದ್ರ ಇಲ್ಲಿಗೆ ಬಂದ ನೋಡ್ಕೊಂಡು ಹೋಗ್ರಿ ಅಂತ ಹೇಳ್ತಾನೆ. ಇಲ್ಲಿ ನೋಡ್ಬೋದು ನೀವು ಎಲ್ಲ ಕಡೆ, ಆ ಕಡೆ ಈ ಕಡೆನೂ ಅವರು ಎಲ್ಲ ಫಿಲ್ಮ್ದು ನೇಮ್ ವಿತ್ ಇಲ್ಲಿ ಅಂಕನ.
Kotigobba, one of the favourite movie Kotigobba, Yajamana, Suryavamsha.
Film.
So best film ಅಂದ್ರೆ ನಮ್ಗೆ ಆಲ್ಮೋಸ್ಟ್ ಅಲ್ಲಿ ನಾವೆಲ್ಲ ಒಂದು 10 ಸಲ ನೋಡಿರ್ಬೇಕ, 100 ಸಲ ನೋಡಿರ್ಬೇಕ ಆ ಸಿನಿಮಾಗಳು ನೋಡಿವೆಲ್ಲ. ಸೊ ಅದ್ರಾಗ ಇದು ಆಪ್ತ ಮಿತ್ರ ಆ್ಯಂಡ್ ದಿಗ್ಗಜರು. ಸೊ ಇವೆಲ್ಲ ಎಷ್ಟು ಸರಿ ನೋಡಿದ್ರು ಬ್ಯಾಸ್ರ ಅನ್ಸಂಗಿಲ್ಲ ಅಂಥ ಮೂವಿಗಳು ಇವೆಲ್ಲ. ಸೊ ಅದಲ್ದನ ಇಲ್ಲಿ ಐತೆ ನೋಡ್ರಿ, ಇದು ಆಗಿರ್ಬೋದು ವರ್ಷ, ಕದಂಬ ಪರ್ವ, ಅದ್ರಾಗ ಇದು ಸ್ಪೆಷಲಿ ನೀನೆಲ್ಲೋ ನಾನಲ್ಲೇ, ಸಾಹುಕಾರ. ಅದ್ರಾಗೂ ಇದೇನೈತಲ್ಲ ಸಿಂಹಾದ್ರಿ ಸಿಂಹ ಬೆಸ್ಟ್. ಆ ಥರ ಆ್ಯಕ್ಟಿಂಗ್ ಆಗಿರ್ಬೋದು, ಆ ಥರ ಅವ್ರದ್ದು ಒಂದು ತ್ರಿಬಲ್ ರೋಲಿಂಗ್ ಆ್ಯಕ್ಟಿಂಗ್ ಅಂದ್ರೆ ಒನ್ ಆಫ್ the best ನಾವು ನೋಡೋದು. ಯಾಕಂದ್ರೆ ಆ ಥರನೇ ಐತೆ ಅದು ಫಿಲ್ಮ್. ಸೊ ವಿಷ್ಣು ಸೇನಾ, ಜಮೀನ್ದಾರರು, ಸೊ ಇವು ನಾವೆಲ್ಲ ರಾಜ ನರಸಿಂಹ, ಇವು ಜಾಸ್ತಿ ನೋಡಿರುವಂಥ ಸಿನಿಮಾಗಳು ಇವೆಲ್ಲ ನಾವೆಲ್ಲ. ಸೊ ನೋಡ್ರಿ ಇಲ್ಲೆಲ್ಲ ಹಿಂಗೆಲ್ಲ ಐತಿ. ಸೊ ಹಂಗೆ ಈ ಕಡೆ ನೋಡ್ರಿ ಫೋಟೋಗಳು ಅವರು ಇದ್ರ ಫೋಟೋ ಫಂಕ್ಷನ್, ಸೊ ಅವ್ರ ಎಲ್ಲಾದರೂ ಇವೆಂಟ ಮತ್ತೊಂದೊಂದು ಕ್ಯಾಂಡಿಡ್ ಫೋಟೋಗಳ. ಸೊ ಅವೆಲ್ಲ ಈ ಕಡೆ ಸೈಡ್ ಇದಾವ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಇಲ್ಲಿ ಹೆಂಗೆ ಕಾಣಿಸತ್ತಾರ ಅವ್ರು. ಒಂಥರ ಅವ್ರದ್ದು ಸ್ಟೈಲ್, ಅವ್ರ ಆ್ಯಟಿಟ್ಯೂಡು ಅವಾಗಿನ ಲೆವೆಲ್ದಾಗ ಅವ್ರನ್ನ ಮೀರ್ಸಕ್ಕೆ ಯಾರಿಗೂ ಆಗ್ತಿರ್ಲಿಲ್ಲ ಅನ್ಸುತ್ತಾ. ಸೊ ಆ ಥರ ಇದ್ರು ಅವ್ರ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಕುಚಿಕು ಗೆಳೆಯರು. ಸೊ ಇಲ್ಲಿ ನೋಡ್ರಿ, ಆ ಸಿಂಹಾದ್ರಿ ಸಿಂಹ ಶೂಟಿಂಗ್ ಟೈಮ್ದಾಗಿನ ಫೋಟೋ ಅನ್ಸುತ್ತಿದ ಅನ್ಸುತ್ತೇನದ. ಇಲ್ಲಿ ನೋಡ್ರಿ, ಅವರು ಫೋಟೋಗಳು ಹಾಕಿದಾರ, ಫೇಮಸ್ ಫೋಟೋಗಳದು. ಸೊ ಈ ಕಡೆ ನೋಡ್ರಿ, ಅವರು ಫಂಕ್ಷನ್ ಆಪ್ತ ಮಿತ್ರ ಒಳಗಿಂದಿದ್ದ ಫೋಟೋ. ಇಲ್ಲಿ ನೋಡ್ರಿ, ಅವರು ಒಂದೊಂದು ಕೆಲವೊಂದೆಲ್ಲ ಫಂಕ್ಷನ್ಸು ಮತ್ತು ಅವ್ರ ಫ್ರೆಂಡ್ಸ್ ಇವರೆಲ್ಲ ಸೇರಿದಾಗಿನು, ಶೂಟಿಂಗ್ ಟೈಮ್ದಾಗಿನು. ಇದು ನೋಡ್ರಿ, ದಿಗ್ಗಜರು ಮೂವಿ ಒಳಗಿಂದಿದ್ದ ಇದು ಈ ಬಂಧನ. ಸೊ ನೋಡ್ರಿ ಇಲ್ಲಿ.
ದರ್ಶನ್ ಅದನ್ನ ಡಿ ಬಾಸ್ ಡಿ ಬಾಸ್ ಅಂತ ಹೇಳಿ ಫ್ಯಾನ್ಸ್ ಎಲ್ಲ ನೋಡ್ತಾರೆ.
ಸೊ ಬಾಸ್ ಮತ್ತೆ ವಿಷ್ಣು ಸರ್ ಎಲ್ಲರೂ ಈ ಕಡೆ ಎಲ್ಲ ನೋಡ್ರಿ ಇಲ್ಲಿ.
ಸೊ ನೋಡ್ರಿ ಇಲ್ಲಿ ಹೆಂಗ್ ಕಾಣಿಸ್ತಾರ. ಸೊ ಅದೇನಂತಾರಲ್ಲ, ದಾದಾ ಅವ್ರಿಗೆ ಯಾವ ಫ್ರೇಮಲ್ಲಿ ಇಟ್ರು ಸ್ಮಾರ್ಟ್ ಸಖತ್ತಾಗಿ ಕಾಣ್ತೀರ ಅಂತೀರಲ್ಲ. ಸೊ ನೋಡ್ರಿ ಇಲ್ಲಿ ಹೆಂಗ್ ಕಾಣಿಸ್ತಾರ ಜಮೀನ್ದಾರರು. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಎಲ್ಲ ಫೋಟೋಗಳೆಲ್ಲ ಅದಾವ ಇಲ್ಲೆಲ್ಲ.
ಅವರೆಲ್ಲ ಹೊಂಟ್ರ ಲೇಟ್ ಆಗ ಫೋಟೋ.
ಒಳಗಡೆ ಅದನ್ನೆಲ್ಲ ಮ್ಯೂಸಿಯಂ ನೋಡಿ ಈ ಕಡೆ ಬಂದ್ವಿ. ಸೊ ಇಲ್ಲಿ ನೋಡ್ರಿ ಇಲ್ಲಿ ಹೆಂಗೈತೆ.
ಗ್ರೂಪ್ ಫೋಟೋ ಹಿಂದೆ ನನ್ನ ಫೋಟೋ ತೆಗಿ ಚಲೋ ಅಂತ.
ಸೊ ಇದೆಲ್ಲ ಸರೌಂಡಿಂಗ್ ಇಲ್ಲಿ. ಸೊ ಇಲ್ಲಿ ನೋಡ್ರಿ,
ಏ ಬೀಳ್ತೈತಿ ಒಳಗದ.
ಸೊ ಇಲ್ಲೆಲ್ಲ ಅವರು ಕೆಲವೊಂದು ಫೇಮಸ್ ಡೈಲಾಗ್ ಎಲ್ಲ ಬರ್ದಾರ. ಸೊ ಇದು ಫಸ್ಟ್ನೇದ್ದು ಏನಂತಂದ್ರ, ಈ ಕೈ ಕರ್ನಾಟಕದ ಆಸ್ತಿ, ಈ 5 ಬೆರಳುಗಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆಯಲ್ಲೇ ಇಲ್ಲ. ಸೊ ಇದು ಕದಂಬ ಸಿನಿಮಾದ. ಅಲ್ಲಿ ಮುಂದೊಂದು ಕೊಟ್ಟಾರ ನೋಡಿ, ಇಲ್ಲೊಂದು ಡೈಲಾಗ್ ಐತಿ, ನಾವು ಕೊಟ್ಟ ಮಾತು ಇಟ್ಟ ಬಾಣ ಯಾವತ್ತೂ ಗುರಿ ತಪ್ಪೋದಿಲ್ಲ. ಮನುಷ್ಯನಿಗೆ ಜೀವನದಲ್ಲಿ ಮುಂದೆ ಯಾವಾಗಲೂ ಗುರಿ ಇರಬೇಕು, ಹಿಂದೆ ಯಾವಾಗಲೂ ಗುರು ಇರಬೇಕು. ಸೊ ಇದು ಹಲೋ ಡ್ಯಾಡಿ ಸಿನಿಮಾ ಒಳಗಿಂದ ಡೈಲಾಗ, ಫೇಮಸ್ ಡೈಲಾಗ್ಸ. ಸೊ ಇನ್ನು ಆ ಕಡೆ ಸೈಡ ಅಲ್ಲಿ ಅದಾವ ಡೈಲಾಗ್ ಅದು. ಸೊ ಈಗೇನು ನೋಡಿದ್ವಲ್ಲ ಒಳಗಡೆ ಎಲ್ಲ ಸುತ್ತಾದ ಬಂದಲ್ಲ, ಇದೇ ಅದ. ಸೊ ಇಲ್ಲಿಗೆ ಬಂದ ನಂತರ ವಿಷ್ಣು ದಾದಾ ಅವರ ಒಂದು ಸ್ಟ್ಯಾಚು ಇಲ್ಲಿ ಐತಿ, ನೋಡ್ಬೋದು ನೀವು. ಸೊ ನೋಡ್ರಿ, ದಾದಾ ಅವ್ರ ಸ್ಟ್ಯಾಚು ಇದೆ.
ಸ್ವಲ್ಪ ಜೂಮ್ ಮಾಡ್ತೀನಿ.
ಡೈಲಾಗ, ದೇವರು ಒಳ್ಳೆಯವರಿಗೆ ತುಂಬ ಕಷ್ಟ ಕೊಡ್ತಾನೆ, ಆದರೆ ಕೊನೆಯಲ್ಲಿ ಕೈ ಹಿಡಿತಾನೆ. ಕೆಟ್ಟವರಿಗೆ ಒಳ್ಳೆ ಸುಖ ಕೊಡ್ತಾನೆ, ಆದರೆ ಕೊನೆಯಲ್ಲಿ ಕೈ ಬಿಟ್ಬಿಡ್ತಾನೆ. ಸೊ kotigobba ಒಳಗಿಂದ ಫೇಮಸ್ ಡೈಲಾಗ. ಸೊ ಇದಾದಮೇಲೆ ಜಮೀನ್ದಾರ ಒಳಗಿರೋ ಒಂದು ಫೇಮಸ್ ಡೈಲಾಗ್ ಐತಿ. ಸೊ ಇಲ್ಲಿ ನೋಡ್ಬೋದು ನೀವು, ಒಬ್ಬ ಮನುಷ್ಯನ ಯೋಗ್ಯತೆ ಗೊತ್ತಾಗೋದು ಎರಡೇ ಜಾಗದಲ್ಲಿ. ನೀನು ತಾಳಿ ಕಟ್ಟುವಾಗ ಎಷ್ಟು ಜನ ನಿಂಗೆ ಅಕ್ಷತೆ ಹಾಕೋಕ್ಕೆ ಬರ್ತಾರೆ, ನೀನು ಸತ್ತಾಗ ಎಷ್ಟು ಜನ ಮಣ್ಣು ಹಾಕೋಕ್ಕೆ ಬರ್ತಾರೆ ಅನ್ನೋದ್ರ ಮೇಲೆ ನೀನು ಏನು ಸಂಪಾದನೆ ಮಾಡಿದ್ಯಾ ಅನ್ನೋದು ಗೊತ್ತಾಗ್ತದೆ. ಜನ ಸಂಪಾದನೆ ಮಾಡೋದಕ್ಕೂ ಗುಣ ಇರ್ಬೇಕಲ್ಲ, ಗುಣ. ಸೊ ದಾದಾ ಅವ್ರ ವಾಯ್ಸಲ್ಲೇ ಕೇಳೋಕೆ ಅದೊಂದು ಡೈಲಾಗ್ ಕೇಳೋಕೆ ಮಜಾ ಇರ್ತೈತಿ. ಸೊ ಒಂಥರ ಕಿಕ್ ಇರ್ತೈತಿ, ಯಾಕಂದ್ರೆ ಅವ್ರ ಡೈಲಾಗ್ ಸ್ಟೈಲ್ ಆಯಿತು, ಅವ್ರ ಡೈಲಾಗ್ ಹೊಡಿಯೋ ಇದಾಯಿತು, ಆ ಥರ ಇರ್ತಿತ್ತ. ಸೊ ಅವರ ರೇಂಜಿಗೆ ಯಾರೂ ಆಗೋಕ್ಕಾಗಲ್ಲ. ಸೊ ಅವರವರ ಒಂದು ರೇಂಜ್ ಅವ್ರಿಗಿರುತ್ತಂದ್ರೆ ಆ ಥರ ಯಾರಿಗೂ ಬೇರೆಯವರು ಎಷ್ಟೇ ಕಾಪಿ ಮಾಡಿದ್ರು ಏನೇ ಮಾಡಿದ್ರು ಆ ರೀತಿ ಆಗಂಗಿಲ್ಲ. ಸೊ ಇದೆಲ್ಲ ನೋಡ್ರಿ ಇಲ್ಲಿ ಸರೌಂಡಿಂಗ್ ಹೆಂಗೈತೆ ಅಂತೇಳಿ. ಸೊ ಇದೆ ನೋಡ್ರಿ, ಇಲ್ಲಿ ಹೊರಗಡೆ ಬರತ್ತ ನೋಡ್ರಿ, ಇದು ಹೊರಗಡೆ ಹಿಂಗೆಲ್ಲ ಐತಿ ಇಲ್ಲಿ.
ಇಲ್ಲೇ ಇರ್ಬೇಕು ಕಾರ್
ಇಲ್ಲಿ ನೋಡು, ಇಲ್ಲೆಲ್ಲ ಹೊರಗಡೆ ಗಾರ್ಡನ್ ಇದೈತಿ.
ಸೊ ಇಲ್ಲಿ ಮ್ಯೂಸಿಯಮ್ ಮತ್ತು ವಿಷ್ಣು ದಾದಾ ಅವ್ರು ಅಡ್ಡಾಡಿದ್ದ ಕಾರ್ ಗಾಡಿನೂ ಇಲ್ಲೇ ಐತಿ. ಸೊ ನೋಡ್ರಿ ಬರ್ರಿ, ಈಗ ಅಲ್ಲೇ ಹೊಂಟು. ಸೊ ನೋಡ್ರಿ ಇಲ್ಲಿ ಎಲ್ಲ ಹೆಂಗೈತಿ. ಸೊ ಮೈಸೂರಿಗೆ ಬಂದವ್ರ ಆಲ್ಮೋಸ್ಟ್ ಇಲ್ಲಿ ಬಂದು ಹೋಗ್ತಾರ.
ಯಾರು ಬರಲ್ಲ.
ಸೊ ಅಂದ್ರೆ ಕೆಲವು ಜನಕ್ಕೆ ಗೊತ್ತೈತಿ, ಕೆಲವು ಜನಕ್ಕೆ ಗೊತ್ತಿಲ್ಲ. ಸೊ ಅದ್ರ ಒಂದ್ಸರಿ ಬಂದು ಹೋಗ್ಬೇಕಾ ಅಂತ ಪ್ಲೇಸ್ ಐತಿ.
ನಾ ಇಲ್ಲಿ ನಿಂದಿರ್ತಂತಾರ.
ಸೊ ಚಲೋ ಮಾಡಿದಾರೆಲ್ಲ ಇಲ್ಲೆಲ್ಲ ಬಿಲ್ಡಿಂಗ್ಸ್ ಕಟ್ಟಡ ಆಗಿರ್ಬೋದು ಅಲ್ಲಿ ಒಳಗಡೆ.
ಫೋಟೋ ತೆಗಿ ಬರ್ಲ.
ಸೊ ಇಲ್ಲಿ ನೋಡ್ರಿ, ಇಲ್ಲೇ ಐತೆ ದಾದಾ ಅವ್ರ ಓಡಾಡ್ತಿದ್ದಂತಹ ಕಾರ. ಬರ್ರಿ ನೋಡೋಣ ಈಗ ಅದನ್ನ. ಇಲ್ಲೇ ಐತಿ ನೋಡ್ರಿ. ಪಾ, ಯಾವ ರೇಂಜಿಗೆ ಐತಿ ನೋಡ್ರಿ ಕಾರ. ಸೈಡ್ ಆ್ಯಂಗಲ್ನಿಂದ ಒಂಥರ ಇಂಪಾರ್ಟೆಂಟ್ ಕಾರ್ ಆ ಟೈಮ್ ಒಳಗೆ. ಡಬಲ್ ಡೋರ್ ಇದ್ದಿದ್ದು ಕಾರ್ ತೊಗೊಂಡಿದ್ದು ಇವ್ರ ಫಸ್ಟ್ ಅನ್ಸುತ್ತ ಇಂಡಸ್ಟ್ರಿ ಒಳಗೆ, ಗೊತ್ತಿಲ್ಲ. ಸೊ ಬಟ್ ನೋಡ್ರಿ ಇಲ್ಲಿ ಗಾಡಿ ಹೆಂಗೈತಿ. ಬಾ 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 ಬಾ, ಆ ಟೈಮ್ ಒಳಗೆ ಈ ರೇಂಜಿಗೆ ಗಾಡಿ ಐತಿ ಅಂದ್ರೆ ನೋಡ್ರಿ ಇಲ್ಲಿ ಹೆಂಗಿರ್ಬೋದು. ಸೊ ನೋಡ್ರಿ ಇಲ್ಲಿ ಇವಾಗಿನ ಲ್ಯಾಂಬೋರ್ಗಿನಿ ಟೈಪ್ಸ್ ಅವಾಗ ಎಲ್ಲ ಐತಿ ಗಾಡಿ. ಸೊ ಹೊಸ ಗಾಡಿ ಬರುತ್ತಲ್ಲ ಎಲ್ಲ ಅದು ಅವ್ರ ಹತ್ರನ ಇರ್ತಿದ್ವು ಅನ್ಸುತ್ತೆ. ಯಾಕಂದ್ರೆ ಕಾರ್ ಕ್ರೇಜ್ ಆ ಟೈಮ್ ಒಳಗೆ ಅವ್ರಿಗೆ ಇಷ್ಟಿತ್ತಂದ್ರೆ ಈಗಿನ ಜನ್ರೇಷನ್ಗೆ ಇನ್ನೆಷ್ಟು ಇರ್ತಿತ್ತು ಅವ್ರಿಗೆ ಗಾಡಿ ಬಗ್ಗೆ ಕ್ರೇಜ್. ಸೊ ಇದೆ ನೋಡ್ರಿ ಅವ್ರ ಗಾಡಿ ಓಡಾಡ್ತಿದ್ದಂಥದ್ದು. ಸೊ ಇದೆಲ್ಲ ನೋಡ್ರಿ, ಇಲ್ಲೆಲ್ಲ ನೋಡಿ ಮುಗಿಸ್ಕೊಂಡ ಇನ್ನು ಹೊಂಟಿದ್ವು ಅಂತ.
ಅರ್ಧ ಮನಿ
ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ನಾ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತಾವ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಡೈಲಿ ಬರ್ತೀವಿ.
ಎಲ್ಲರಿಗೂ ಧನ್ಯವಾದಗಳು.
ಬರ್ರಿ ಬರ್ರಿ. ಬರ್ರಿ.